ಕಳೆದಿಹುದು ಕಾರಿರುಳು, ಕರಗಿಹುದು ಕಾರ್ಮುಗಿಲು, ಇಂದು ಹಿಂದು ಭಾಸ್ಕರನ ಉದಯ ಕಾಲ, ನಾಡ ಪರಿವರ್ತನೆಯ ಪರ್ವಕಾಲ, ನಾಡ ಪರಿವರ್ತನೆಯ ಪರ್ವಕಾಲ.
ಅಪರೂಪಕ್ಕೆ ಸೇವೆ ಮಾಡಿದಾಗ ಬಹಳ ಬೇಗ ಆನಂದ ಸಿಕ್ಬಿಡುತ್ತೆ. ಒಂದು ಅನಾಥಾಶ್ರಮಕ್ಕೆ ಹೋಗಿ ಮಕ್ಕಳಿಗೆ ಸಿಹಿ ಕೊಡ್ತೀವಿ, ಆ ಮಕ್ಕಳ ಮುಖದಲ್ಲಿ ನಗು ಕಂಡಾಗ ಬಹಳ ಖುಷಿ ಆಗ್ಬಿಡುತ್ತೆ. ಆದರೆ ದೀರ್ಘಾವಧಿ ಸೇವೆ ಮಾಡುವಂಥ ಕಾರ್ಯಕರ್ತರಿಗೆ ಅಷ್ಟು ಸಹಜವಾಗಿ ಸದಾಕಾಲ ಆನಂದ ಸಿಗೋದಿಲ್ಲ. ಇವತ್ತು ಸಾಮಾಜಿಕ ಕಾರ್ಯಕರ್ತರು ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದಾರೆ. ತಂತ್ರಜ್ಞಾನದ ಕಾರಣದಿಂದ ಕೆಲಸದ ವೇಗ ಹೆಚ್ಚಾಗಿದೆ. ಈ ಕಾರಣದಿಂದ ಮನಸ್ಸಿನಲ್ಲಿ ಒತ್ತಡಗಳು ಕೂಡ ಹೆಚ್ಚಾಗಿದೆ. ಈ ಒಂದು ಸಂದರ್ಭದಲ್ಲಿ 25 ವರ್ಷಗಳ ಹಿಂದೆ ಬರೆದಂತಹ ಈ ಪುಸ್ತಕ ಸಮಾಜ ಯೋಗ ಬಹಳ ಪ್ರಸ್ತುತ ಅನಿಸುತ್ತೆ. ಮತ್ತು ಇದನ್ನು ಬರೆದಂತಹ ಲೇಖಕರು ಸ್ವತಃ ಸಾಧಕರು, ಸಾಮಾಜಿಕ ಕಾರ್ಯಕರ್ತರವರು ಶ್ರೀಯುತ ಹೊ.ವೆ. ಶೇಷಾದ್ರಿಗಳು. ನಿರಂತರ ಪ್ರವಾಸ, ಎಡೆಬಿಡದ ಕಾರ್ಯಕ್ರಮಗಳ ಮಧ್ಯೆ ಅಧ್ಯಯನ, ಲೇಖನ, ಚಿಂತನೆ ಇದೆಲ್ಲವನ್ನು ಮೈಗೂಡಿಸಿಕೊಂಡಂಥ ಒಂದು ಅಪರೂಪದ ವ್ಯಕ್ತಿತ್ವ ಅವರು. ಹಾಗಾಗಿ ಈ ಪುಸ್ತಕದಲ್ಲಿರುವಂಥ ಪ್ರತಿಯೊಂದು ಸಾಲುಗಳು ಕೂಡ ಅವರ ತಪಸ್ಸು, ಸಾಧನೆ, ಅನುಭೂತಿ ಇದು ಶಬ್ದರೂಪದಲ್ಲಿ ಬಂದಿರುವಂಥದ್ದು. ಮತ್ತು ಇದು ಮೂಲದಲ್ಲಿ ಇಂಗ್ಲೀಷಲ್ಲಿತ್ತು. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದಂಥವರು ಪ್ರಸಿದ್ಧ ಚಿಂತಕರಾದಂತಹ ಶ್ರೀಯುತ ಜಿ.ಬಿ. ಹರೀಶ್ ಅವರು. ಇನ್ನು ವಿಶೇಷ ಈ ಪುಸ್ತಕದ ಅಂದರೆ ಇದಕ್ಕೆ ಮುನ್ನುಡಿ ಬರೆದಂಥವ್ರು ಇಡೀ ಜಗತ್ತಿಗೆ ಯೋಗವನ್ನು ಪರಿಚಯ ಮಾಡಿಕೊಟ್ಟಂತಹ ಶ್ರೀಯುತ BKS Iyengar ಅವರು. ಈ ಪುಸ್ತಕದಲ್ಲಿ ಎರಡು ಭಾಗ ಇದೆ. ಮೊದಲನೇದು ಒಂದು ಆರೋಗ್ಯಕರ ಸಮಾಜಕ್ಕೆ ಯೋಗದ ಅನಿವಾರ್ಯತೆ ಏನು, ಇನ್ನೊಂದು ಸಾಮಾಜಿಕ ಕಾರ್ಯಕರ್ತರಿಗೆ ಯೋಗದ ಸಂದೇಶ ಏನು ಅಂತ. ಯಾಕಂದರೆ ಒಂದು ಸಮಾಜ ಚೆನ್ನಾಗಿರಬೇಕು ಅಂದರೆ ಅಲ್ಲಿ ಒಂದು ಸಮಾನ ಅವಕಾಶಗಳಿರಬೇಕು, ಬಡವ ಶ್ರೀಮಂತರ ಮಧ್ಯೆ ಅಂತರ ಕಡಿಮೆ ಇರಬೇಕು, ಸಾಮರಸ್ಯ ಇರಬೇಕು, ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಇರಬೇಕು. ಈ ಒಂದು ಕಲ್ಪನೆ ಇಡೀ ಜಗತ್ತಿನಲ್ಲಿ ಎಲ್ಲ ಚಿಂತಕರ ಮನಸ್ಸಿನಲ್ಲೂ ಇದ್ದಂಥದ್ದೇ. ಅದಕ್ಕೆ ಅನೇಕ ಪ್ರಯೋಗಗಳು ನಡೆದಿದೆ. ಅದು ಕಮ್ಯುನಿಸಮ್ ಇರ್ಬೋದು, ಕ್ಯಾಪಿಟಲಿಸಮ್ ಇರ್ಬೋದು, ಡೆಮಾಕ್ರಸಿ ಇರ್ಬೋದು, ಕನ್ಸ್ಯೂಮರಿಸಮ್ ಇರ್ಬೋದು. ಆದರೆ ಎಲ್ಲ ಪ್ರಯೋಗಗಳಲ್ಲೂ ಕೂಡ ಮೂಲ ಚಿಂತನೆ ಅಂತಂದರೆ ಎಲ್ರಿಗೂ ನಾವು ಸಂಪತ್ತು ಸಮೃದ್ಧಿ ಕೊಡಬೇಕು ಅಂತ. ಆದರೆ ಬಹಳ ಮುಖ್ಯ ದೋಷ ಈ ಚಿಂತನೆಗಳಲ್ಲಿ ಇದ್ದಂಥದ್ದು ಅಂದರೆ, ಹೊರಗಿನ ನೋಟಕ್ಕೆ ಇದು ವಿರೋಧ ಅನ್ಸಿದ್ರು ಕೂಡ ಮೂಲ ಚಿಂತನೆ ಎಲ್ಲ ವಿಚಾರಗಳಲ್ಲೂ ಇದ್ದದ್ದು ಸುಖದ ಮೂಲ ಸಂಪತ್ತಿನಲ್ಲಿ. ಹಾಗಾಗಿ ಸಂಪತ್ತು ಹೆಚ್ಚು ಮಾಡಿದ್ರೆ ಸುಖ ಹೆಚ್ಚಾಗ್ತಾ ಹೋಗುತ್ತೆ ಅಂತ. ಈ ಒಂದು ಮೂಲ ದೃಷ್ಟಿಯಲ್ಲಿ ದೋಷ ಇದ್ದಿದ್ರಿಂದ ಯಾವ ಪ್ರಯೋಗಗಳು ಯಶಸ್ವಿ ಆಗಿಲ್ಲ. ಯಾಕಂದ್ರೆ ಇವತ್ತು ನಾವು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಮಾತಾಡ್ತೀವಿ, ಆದರೆ ಡೆವಲಪ್ಮೆಂಟ್ ಡೆಫಿನೇಷನ್ ಏನು ಕೊಡ್ತೀವಿ? GDP ಹೆಚ್ಚಾಗಬೇಕು ಅಂತ. GDP ಹೆಚ್ಚಾಗಬೇಕು ಅಂತಂದರೆ ನಾವು ಹೆಚ್ಚು ಹೆಚ್ಚು ವಸ್ತುಗಳನ್ನು ಕನ್ಸ್ಯೂಮ್ ಮಾಡ್ಕೊಳ್ಬೇಕು, ಆಗ ಪರಿಸರದ ಮೇಲೆ ಹಾನಿ ಆಗೇ ಆಗುತ್ತೆ. ಈ ರೀತಿ ಒಂದು ವೈರುಧ್ಯಗಳಿರುವಂಥ ಒಂದು ವಿಚಾರ ಇರೋ ಕಾರಣಕ್ಕೋಸ್ಕರ ಈ ಎಲ್ಲ ವಿಚಾರಗಳು ಅಪರಿಪೂರ್ಣ ಆಗಿದೆ. ಈ ಸಂದರ್ಭದಲ್ಲಿ ಯೋಗದ ಚಿಂತನೆ ಏನು, ಒಂದು ಒಳ್ಳೆ ಆರೋಗ್ಯಕರ ಸಮಾಜಕ್ಕೆ ಯೋಗದ ಕೊಡುಗೆ ಏನು ಅಂತಂದರೆ ಬಹಳ ಮುಖ್ಯವಾಗಿ ಜೀವನದ ದೃಷ್ಟಿ.
ಮೊದಲನೇದು, ಸುಖ ಅನ್ನುವಂಥದ್ದು ಹೊರಗಿನ ವಸ್ತುಗಳಲ್ಲಿ ಇಲ್ಲ, ಅದು ನಮ್ಮದೇ ಒಂದು ಸ್ವರೂಪ. ಮತ್ತು ಸುಖಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆರೋಗ್ಯಕರವಾದಂಥ ಒಂದು ಶರೀರ, ನೆಮ್ಮದಿಯಿಂದ ಇರುವಂತಹ ಮನಸ್ಸು ಮತ್ತು ಎಲ್ಲ ವ್ಯಕ್ತಿಗಳ ಜೊತೆಗೆ ಒಳ್ಳೆಯ ಸಂಬಂಧಗಳು. ಈ ಒಂದು ಗುಣಗಳನ್ನು ನಾವು ವಿಕಾಸ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಜೀವನದ ದೃಷ್ಟಿ, ಅಂದರೆ ನಾನು ಒಬ್ಬ ಐಸೋಲೇಟೆಡ್ ಇಂಡಿವಿಜುವಲ್ ಅಲ್ಲ, ಇಡೀ ಒಂದು ಸೃಷ್ಟಿ ಏನಿದೆ ಇದು ಭಗವಂತನ ಒಂದು ಅಭಿವ್ಯಕ್ತ ರೂಪ, ಇದು ನಾನು ಅದರ ಒಂದು ಅಂಶ. ಹಾಗಾಗಿ ನನ್ನ ಸುತ್ತಿರುವಂತಹ ಜನಗಳು ಅಥವಾ ಪ್ರಾಣಿಗಳಿರ್ಬೋದು, ಪ್ರಕೃತಿ ಇರ್ಬೋದು, ಇವೆಲ್ಲವೂ ಕೂಡ ಭಗವಂತನ ಅಂಶ. ನನ್ನ ಸುತ್ತಿರುವಂತಹ ಜೀವಿಗಳ ಸುಖವನ್ನು ನಾನು ಹೇಗೆ ಹೆಚ್ಚು ಮಾಡಬೇಕು, ಕಷ್ಟವನ್ನು ಹೇಗೆ ಕಡಿಮೆ ಮಾಡಬೇಕು, ಆ ರೀತಿ ಯೋಚನೆ ಮಾಡಿದಾಗ ಸಹಜವಾಗಿ ಪ್ರೇಮ, ಕರುಣೆ, ತ್ಯಾಗ, ಸೇವೆ ಇಂತಹ ಸದ್ಗುಣಗಳು ಸಹಜವಾಗಿ ವಿಕಾಸ ಆಗ್ತಾ ಹೋಗುತ್ತೆ. ಇಂತಹ ಒಂದು ಗುಣಗಳಿರುವಂಥ ವ್ಯಕ್ತಿಗಳಿದ್ದರೆ ಮಾತ್ರ ಸಮಾಜದಲ್ಲಿ ಆರೋಗ್ಯ ಇರುತ್ತೆ. ಹಾಗಾಗಿ ಆರೋಗ್ಯಕರ ಸಮಾಜ ಕೇವಲ ವ್ಯವಸ್ಥೆಯನ್ನು ಬದಲಾಯಿಸೋದ್ರಿಂದ ಬರೋದಿಲ್ಲ. ಸಮಾಜ ಅಂದರೆ ಒಂದು ವ್ಯಕ್ತಿಗಳ ಘಟಕ, ಅದು ವ್ಯಕ್ತಿಗಳ ಸಮೂಹ ಅದು. ಹಾಗಾಗಿ ಪ್ರತಿಯೊಂದು ವ್ಯಕ್ತಿಯ ಒಂದು ಮಾನಸಿಕತೆ ಮತ್ತು ಅವನ ಜೀವನ ದೃಷ್ಟಿ ಏನು, ಇದು ಯೋಗದ ಆಧಾರದ ಮೇಲೆ ಬೆಳೆಸಿದಾಗ ಮಾತ್ರ ಒಂದು ಆರೋಗ್ಯಕರ ಸಮಾಜ ನಿರ್ಮಾಣ ಮಾಡಬಹುದು. ಇಂತಹ ಆರೋಗ್ಯಕರ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೊರಟಿರುವಂತಹ ಸಾಮಾಜಿಕ ಕಾರ್ಯಕರ್ತರು ಅವರ ಮನಸ್ಥಿತಿ ಹೇಗಿರಬೇಕು, ಈ ಸಾಮಾಜಿಕ ಕಾರ್ಯನೇ ಒಂದು ಯೋಗ ಸಾಧನೆ ಆಗೋದು ಹೇಗೆ, ಈ ವಿಷಯದಲ್ಲಿ ಶೇಷಾದ್ರಿಗಳು ಬಹಳ ಸೂಕ್ಷ್ಮವಾದಂಥ ಸಂದೇಶಗಳನ್ನು ನಮಗೆ ಕೊಡ್ತಾರೆ. ಸೂಕ್ಷ್ಮ ಯಾಕೆ ಹೇಳ್ತೀನಿ ಅಂತಂದರೆ, ಹೊರನೋಟಕ್ಕೆ ಬೇರೆನೇ ಅರ್ಥ ಕೊಡುವಂಥ ಒಂದು ವಾಕ್ಯಗಳನ್ನು ಅವರು ಆಳಕ್ಕಿಳಿದು ಯೋಗ ಸಾಧನೆಗೆ ಹೇಗೆ ಅದನ್ನು ಪೂರಕವಾಗಿ ಯೋಚನೆ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು ಕೊಡ್ತಾರೆ. ಉದಾಹರಣೆಗೆ, ಯೋಗ ಕರ್ಮಸು ಕೌಶಲಂ, ಇದು ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಅಂದರೆ ಯಾವುದೇ ಕೆಲಸವನ್ನು ಕುಶಲತೆಯಿಂದ ಮಾಡಿದಾಗ ಅದೇ ಯೋಗ ಆಗುತ್ತೆ ಅಂತ. ಆದರೆ ಒಬ್ಬ ಕಳ್ಳ ಕುಶಲತೆಯಿಂದ ಕಳ್ತನ ಮಾಡ್ತಾನೆ ಅಂದರೆ ಅದು ಯೋಗ ಆಗೋದಿಲ್ಲ. ಹಾಗಾಗಿ ಕೇವಲ ಕುಶಲತೆ ಅಲ್ಲ, ಲೋಕ ಕಲ್ಯಾಣಕ್ಕಾಗಿ ಕುಶಲತೆಯಿಂದ ಮಾಡುವಂತಹ ಕೆಲಸಗಳು ಮಾತ್ರ ಯೋಗ ಆಗುತ್ತೆ. ಒಂದು ಸಂದೇಶ ಕಾರ್ಯಕರ್ತರಿಗೆ ಅಂತಂದರೆ, ನಿರಂತರವಾಗಿ ನಮ್ಮ ಕುಶಲತೆಯನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗಬೇಕು, ನಮ್ಮ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗಬೇಕು. ಹಾಗೆ ಎರಡನೇ ಅಂಶ ಶೇಷಾದ್ರಿಗಳು ಹೇಳುವಂಥದ್ದು ನಿಷ್ಕಾಮ ಕರ್ಮ. ಫಲದ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡೋದು ಅಂದ್ರೇನು ಅಂದರೆ, ಗುರಿ ಇರಬಾರ್ದ ಅಂತಲ್ಲ. ಯಾವುದೇ ಕೆಲಸಕ್ಕೆ ಗುರಿ ಇರಬೇಕು, ಸರಿಯಾದ ಯೋಜನೆ ಇರಬೇಕು. ಆದರೆ ಕೆಲಸ ಮಾಡಬೇಕಾದ್ರೆ ಫಲದ ಬಗ್ಗೆ ಚಿಂತೆ ಇರಬಾರ್ದು. ಹೀಗೆ ಫಲದ ಬಗ್ಗೆ ಚಿಂತೆ ಬಿಡೋದೇನಿದೆ ಅದು ನಿಷ್ಕಾಮ ಕರ್ಮ ಅಂತ. ಹಾಗೆಯೇ ಮೂರನೇದು ಅವ್ರು ಹೇಳುವಂಥದ್ದು ಸಮತ್ವ. ಯಾವುದೇ ಒಂದು ಪರಿಸ್ಥಿತಿಯಲ್ಲೂ ಕೂಡ ಸಮಚಿತ್ತವನ್ನು ಕಾಪಾಡಿಕೊಳ್ಳುವಂಥದ್ದು. ಅದು ಯಶಸ್ಸಿರ್ಬೋದು, ಅಪಯಶಸ್ಸಿರ್ಬೋದು, ಯಾರೋ ಹೊಗಳ್ತಾರೆ, ಯಾರೋ ನಿಂದೆ ಮಾಡ್ತಾರೆ, ಎಲ್ಲ ಸಂದರ್ಭಗಳಲ್ಲೂ ಕೂಡ ಒಂದು ಸಮತ್ವವನ್ನು ಕಾಪಾಡಿಕೊಳ್ಳುವಂಥದ್ದು. ಈ ಸಮತ್ವವನ್ನು ಕಾಪಾಡಿಕೊಳ್ಬೇಕು ಅಂತಂದರೆ ಅದಕ್ಕೆ ಬೇಕಾಗಿರುವಂಥ ಒಂದು ಮಾನಸಿಕತೆ ಅಂದರೆ ಈಶ್ವರ ಸಮರ್ಪಣಾ ಬುದ್ಧಿ. ನಾವು ಮಾಡುವಂಥ ಎಲ್ಲ ಕೆಲಸಗಳನ್ನು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಆಗ ನಮಗೆ ಈ ಯಶಸ್ಸು ಅಪಯಶಸ್ಸುಗಳಿಂದ ಹಿಗ್ಗೋದಾಗಲಿ ಕುಗ್ಗೋದಾಗಲಿ ಈ ಒಂದು ವಿಕೃತಿಗಳಿಂದ ನಾವು ಬಚಾವಾಗಬಹುದು. ಹಾಗಾಗಿ ಈಶ್ವರ ಸಮರ್ಪಣೆ ಬಹಳ ಮುಖ್ಯವಾದಂಥದ್ದು. ಇನ್ನೊಂದು ಸೂಕ್ಷ್ಮ ವಿಷಯ ಶೇಷಾದ್ರಿಗಳು ಹೇಳುವಂಥದ್ದು ಬೀಯಿಂಗ್ ನಾನ್ ಜಡ್ಜ್ಮೆಂಟಲ್, ಅನಿರ್ಣಯ. ಇನ್ಫ್ಯಾಕ್ಟ್ ಕನ್ನಡದಲ್ಲಿ ಮೊದಲನೇ ಸಲ ಆ ಶಬ್ದ ಕೇಳಿದ್ ನಾನು, ಅನಿರ್ಣಯ, ಬೀಯಿಂಗ್ ನಾನ್ ಜಡ್ಜ್ಮೆಂಟಲ್. ಯಾವುದೇ ವ್ಯಕ್ತಿಗಳಿಂದ ನಾವು ಲೇಬಲ್ ಮಾಡಬಾರ್ದು, ಈ ವ್ಯಕ್ತಿ ಹೀಗೆ, ಅವ್ರನ್ನ ಜಡ್ಜ್ ಮಾಡಬಾರ್ದು ಅಂತ. ಇದರಲ್ಲಿ ಒಂದು ಪ್ರಶ್ನೆ ಹಾಕ್ತಾರೆ ಶೇಷಾದ್ರಿಗಳು, ನಾವು ಸಂಘಟನೆ ಕಟ್ಟಬೇಕು ಅಂದಾಗ ವ್ಯಕ್ತಿಗಳನ್ನ ಜಡ್ಜ್ ಮಾಡಬೇಕಲ್ವಾ? ಆ ವ್ಯಕ್ತಿಗಳ ಸಾಮರ್ಥ್ಯ ಏನು, ದೋಷ ಏನು, ಇದನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಸೂಕ್ತವಾದಂಥ ಕೆಲಸದಲ್ಲಿ ತೊಡಗಿಸ್ಬೇಕಲ್ವಾ ಅಂತ. ಅದಕ್ಕೆ ಅವರು ಉತ್ತರ ಕೊಡುವಂಥದ್ದು, ವ್ಯಕ್ತಿಗಳ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಅರ್ಥ ಮಾಡ್ಕೊಳ್ಬೇಕು, ಆದರೆ ಅವರು ಹೀಗೆ ಅಂತ ಒಂದು ಪೂರ್ವಾಗ್ರಹ ಬೆಳೆಸ್ಕೊಳ್ಬಾರ್ದು. ಏಕೆಂದರೆ ಪೂರ್ವಾಗ್ರಹ ಬೆಳೆಸ್ಕೊಂಡಾಗ ಏನಾಗುತ್ತೆ, ನಾವು ಆ ವ್ಯಕ್ತಿ ಬಗ್ಗೆ ರಾಗ ಅಥವಾ ದ್ವೇಷವನ್ನು ಬೆಳೆಸ್ಕೊಳ್ತೀವಿ, ಮತ್ತು ಆ ವ್ಯಕ್ತಿ ಪರಿವರ್ತನೆ ಆಗೋದಕ್ಕೆ ನಾವು ಸಹಕಾರ ಕೊಡೋದಿಲ್ಲ. ಆ ವ್ಯಕ್ತಿ ಹೀಗೇನೆ ಅಂತ ಒಂದು ನಮ್ಮ ಮನಸ್ಸಲ್ಲಿ ಬಲವಾಗಿದ್ದಾಗ ಆ ವ್ಯಕ್ತಿ ಬದಲಾಗೋದಕ್ಕೆ ನಾವು ಅವಕಾಶ ಮಾಡಿಕೊಡೋದಿಲ್ಲ. ಹಾಗೆಯೇ ಸಮಾಜದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅನೇಕ ವ್ಯಕ್ತಿಗಳು, ಅನೇಕ ಸಂದರ್ಭಗಳು, ಘಟನೆಗಳನ್ನು ನೋಡಿದಾಗ ಕಾರ್ಯಕರ್ತರಿಗೆ ಇದ್ಯಾಕೆ ಹೀಗೆ ಅಂತ ಕಂಪ್ಲೇನ್ ಮಾಡುವಂಥ ಒಂದು ಮನಸ್ಥಿತಿ ಬಂದ್ಬಿಡುತ್ತೆ. ಹೀಗೆ ಯೋಗದ ಒಂದು ಸಂದೇಶ ಅಂತಂದರೆ ನೆವರ್ ಕಂಪ್ಲೇನ್ ಅಬೌಟ್ ಎನಿಥಿಂಗ್. ಈಗ ನಾನ್ ಕಂಪ್ಲೇನಿಂಗ್ ಮೈಂಡ್ಸೆಟ್, ಯಾವುದೇ ಜಗತ್ತಿನ ವಸ್ತುಸ್ಥಿತಿ ಬಗ್ಗೆ ದೂರಿಲ್ಲ ನಮಗೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಅದನ್ನು ಯಾವ ರೀತಿ ಪರಿವರ್ತನೆ ಮಾಡಬೇಕು ಅಂತ ನೋಡಬೇಕು. ಯಾಕಂದರೆ ಜಗತ್ತಿನ ಬಗ್ಗೆ ದೂರ ಶುರು ಆಯಿತು ಅಂತಂದರೆ ನಮ್ಮ ಮನಸ್ಸಿನ ಒಳಗಡೆ ಶಾಂತಿ ಕದಡುತ್ತೆ, ಮತ್ತು ನಮ್ಮ ಮನಸ್ಸಿನಲ್ಲಿ ಶಾಂತಿ ಇಲ್ಲ ಅಂತಂದರೆ ಸಮಾಜಕ್ಕೆ ನಾವು ಶಾಂತಿ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಡೆಯಲ್ಲಿ ಶೇಷಾದ್ರಿಗಳು ನಮಗೆಲ್ಲ ಹೇಳುವಂಥದ್ದು, ಕೆಲಸ ಮಾಡ್ತಿರ್ಬೇಕಾದ್ರೆ ಕೆಲವು ಘಟನೆಗಳು ಇದು ಒಳ್ಳೇದು ಅನಿಸುತ್ತೆ, ಕೆಲವು ಕೆಟ್ಟದು ಅನಿಸುತ್ತೆ, ಕೆಲವು ಶುಭ ಅನಿಸುತ್ತೆ, ಕೆಲವು ಅಶುಭ ಅನಿಸುತ್ತೆ. ಆದರೆ ಮೇಲೆ ಏರಿ ನೋಡಿದಾಗ, ಒಂದು ಹೆಲಿಕಾಪ್ಟರ್ ವ್ಯೂ ತಗೊಂಡಾಗ, ಸಮಗ್ರವಾಗಿ ನಮ್ಮ ಕಣ್ಮುಂದೆ ಚಿತ್ರ ಬಂದಾಗ ಎಲ್ಲ ಘಟನೆಗಳಿಗೂ ಅದರದೇ ಆದ ಒಂದು ಪಾತ್ರ ಇದೆ, ಮತ್ತು ಎಲ್ಲ ವ್ಯಕ್ತಿಗಳದ್ದು ಅವರದೇ ಆದಂಥ ಒಂದು ಪಾತ್ರ ಇದೆ. ಇಡೀ ಜಗತ್ತು ಒಂದು ಭಗವಂತನ ಲೀಲೆ, ಇದೊಂದು ನಾಟಕ, ಇದು ಆಟ, ಇದರಲ್ಲಿ ನಾವೆಲ್ಲ ಪಾತ್ರಧಾರಿಗಳು. ಈ ರೀತಿ ಒಂದು ದೈವ ಲೀಲೆಯ ಪ್ರಜ್ಞೆ ನಮ್ಮಲ್ಲಿ ಬಂದಾಗ ಕ್ಷಣಿಕವಾದಂಥ ಘಟನೆಗಳಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ ನಾವು. ಮತ್ತು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ಲೇಬಲ್ ಮಾಡಲಿಕ್ಕೂ ಹೋಗೋದಿಲ್ಲ. ಈ ರೀತಿ ಒಂದು ಭಗವಂತನ ಲೀಲೆ ಅನ್ನೋ ಒಂದು ಬುದ್ಧಿ ನಮ್ಮಲ್ಲಿ ಜಾಗೃತ ಆಗಬೇಕು. ಹೀಗೆ ಒಟ್ಟು ಸಾಮಾಜಿಕ ಕೆಲಸ ಮಾಡಬೇಕಾದ್ರೆ ಈಶ್ವರ ಸಮರ್ಪಣೆ, ಸಮತ್ವ, ಕೌಶಲ್ಯ ಮತ್ತು ಅನಿರ್ಣಯ, ದೂರಿಲ್ಲದೆ ಕೆಲಸ ಮಾಡುವಂಥದ್ದು, ಇಂತಹ ಸದ್ಗುಣಗಳನ್ನು ಜೋಡಿಸ್ಕೊಂಡು ಕೆಲಸ ಮಾಡಿದಾಗ ಸಾಮಾಜಿಕ ಕಾರ್ಯ ಕೂಡ ಒಂದು ಅಧ್ಯಾತ್ಮ ಸಾಧನೆ ಆಗುತ್ತೆ. ಈ ದಿಕ್ಕಿನಲ್ಲಿ ಎಲ್ಲ ಸಾಮಾಜಿಕ ಕಾರ್ಯಕರ್ತರು ಪ್ರಯತ್ನ ಮಾಡೋದಕ್ಕೆ ಬಹಳ ಉಪಯೋಗವಾಗುವಂಥ ಒಂದು ಕೈಪಿಡಿ ಸಮಾಜ ಯೋಗ ಪುಸ್ತಕ.
परं वैभवन्नेतु मे तत् स्वराष्ट्रं समर्था भवत्वाशिषा ते भृशम्। भारत माता की जय।